ವಿದ್ಯಾರ್ಥಿಗಳೇ, ಎಂಟನೇ ತರಗತಿ ವಿಜ್ಞಾನ, ಅದರಲ್ಲಿ ಬೆಳಕು ಅನ್ನೋ ಪಾಠದ ಅಭ್ಯಾಸ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಮೊದಲನೇ ಪ್ರಶ್ನೆ, ನೀವು ಕತ್ತಲೆ ಕೋಣೆಯಲ್ಲಿದ್ದೀರಿ ಎಂದು ಭಾವಿಸಿಕೊಳ್ಳಿ. ಕೋಣೆಯಲ್ಲಿರುವ ವಸ್ತುಗಳನ್ನು ನೀವು ಕಾಣುವಿರಾ? ಕೋಣೆಯ ಹೊರಗಿನ ವಸ್ತುಗಳನ್ನು ನೀವು ಕಾಣುವಿರಾ? ವಿವರಿಸಿ ಅಂತ ಕೊಟ್ಟಿದ್ದಾರೆ. ಉತ್ತರ, ನಾವು ಯಾವುದೇ ವಸ್ತುವನ್ನು ಆ ವಸ್ತುವಿನಿಂದ ಪ್ರತಿಫಲಿಸುವ ಬೆಳಕು ನಮ್ಮ ಕಣ್ಣುಗಳಿಗೆ ತಲುಪಿದಾಗ ನೋಡ್ಬೋದು. ಆದರೆ ಕತ್ತಲೆ ಕೋಣೆಯಲ್ಲಿ ವಸ್ತುವಿನಿಂದ ಯಾವುದೇ ಬೆಳಕು ಪ್ರತಿಫಲಿಸೋದಿಲ್ಲ. ಆದ್ದರಿಂದ ಕತ್ತಲೆ ಕೋಣೆಯಲ್ಲಿ ನಾವು ವಸ್ತುಗಳನ್ನು ನೋಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ನಾವು ಕೋಣೆಯ ಹೊರಗೆ ಇದ್ದು ಬೆಳಕಿದ್ದರೆ ಅಲ್ಲಿ ವಸ್ತುಗಳು ಬಿದ್ದಿರೋದನ್ನು ನಾವು ನೋಡ್ಬೋದು ಅಂತ. ಎರಡನೇ ಪ್ರಶ್ನೆ, ನಿಯತ ಮತ್ತು ಚದುರಿದ ಪ್ರತಿಫಲನಗಳ ನಡುವಿನ ವ್ಯತ್ಯಾಸ ತಿಳಿಸಿ. ಚದುರಿದ ಪ್ರತಿಫಲನವು ಪ್ರತಿಫಲನದ ನಿಯಮಗಳ ವೈಫಲ್ಯ ಎಂದು ಅರ್ಥವೇ ಅಂತ. ಉತ್ತರ, ನಿಯತ ಪ್ರತಿಫಲನ ಇದು ನಯವಾದ ಮೇಲ್ಮೈಯಿಂದ ನಡೆಯುತ್ತೆ, ಅಂದರೆ ಅದರ ಮೇಲೆ ಬಿದ್ದು ಪ್ರತಿಫಲನ ಆಗುತ್ತೆ ಅಂತ. ಇನ್ನು ಚದುರಿದ ಪ್ರತಿಫಲನ ಇದು ಒರಟು ಮೇಲ್ಮೈನಿಂದ ನಡೆಯುತ್ತೆ. ಇನ್ನು ಎರಡನೇದು, ಪ್ರತಿಫಲಿತ ಕಿರಣಗಳು ನಿರ್ದಿಷ್ಟ ದಿಕ್ಕಿನಲ್ಲಿ ಚಲಿಸ್ತವೆ. ಇದರಲ್ಲಿ ಚದುರಿದ ಪ್ರತಿಫಲನದಲ್ಲಿ ನಿರ್ದಿಷ್ಟ ಕಿರಣಗಳು ಬೇರೆ ಬೇರೆ ದಿಕ್ಕುಗಳಲ್ಲಿ ಹರಡಿಕೊಂಡಿರ್ತವೆ. ಉದಾಹರಣೆ ಅಂತಂದರೆ ಇದಕ್ಕೆ ಯಾವುದು ನಿಯತ ಪ್ರತಿಫಲನಕ್ಕೆ ಸಮತಲ ಕನ್ನಡಿಯ ಮೂಲಕ ಪ್ರತಿಫಲನ ಆಗೋದು. ಇನ್ನು ಇದಕ್ಕೆ ಉದಾಹರಣೆ ಕದಲಿದ ಬಾವಿಯ ನೀರಿನಲ್ಲಿ ಪ್ರತಿಫಲನ ನೋಡೋದು ಚದುರಿದ ಪ್ರತಿಫಲಕ್ಕೆ ಉದಾಹರಣೆ. ಇನ್ನು ಇದೇನಿದೆ, ಚದುರಿದ ಪ್ರತಿಫಲನ ಪ್ರತಿಫಲನದ ನಿಯಮಗಳ ವೈಫಲ್ಯವೇ ಎಂದು ಅರ್ಥವೇ ಅಂತಂದರೆ ಇದು ಚದುರಿದ ಪ್ರತಿಫಲನದ ವೈಫಲ್ಯ ಅಲ್ಲ ಅಂತ ಬರಿಬೇಕು. ಕಾರಣ ಇದರಲ್ಲೂ ಸಹ ಪ್ರತಿಫಲನದ ನಿಯಮಗಳು ಫಾಲೋ ಆಗತ್ತೆ ಅಂತ. ಮೂರನೇ ಪ್ರಶ್ನೆ, ಈ ಕೆಳಗಿನ ಪ್ರತಿಯೊಂದರ ಮೇಲೆ ಬೆಳಕಿನ ಪುಂಜವೊಂದು ಬಿದ್ದಾಗ ನಿಯತ ಅಥವಾ ಚದುರಿದ ಪ್ರತಿಫಲನ ಉಂಟಾಗುವುದೇ ಎಂಬುದನ್ನು ತಿಳಿಸಿ. ಪ್ರತಿ ಸಂದರ್ಭದಲ್ಲೂ ನಿಮ್ಮ ಉತ್ತರಕ್ಕೆ ಸರಿಯಾದ ಸಮರ್ಥನೆಯನ್ನು ನೀಡಿ ಅಂತ. ಒಂದನೇದು ಒಳಪುಳ್ಳ ಮರದ ಮೇಜು, ಎರಡನೇದು ಸೀಮೆ ಸುಣ್ಣದ ಪುಡಿ ಹಲಗೆಯ ಮೇಲ್ಮೈ, ನಾಲ್ಕನೇದು ನೀರು ಹರಡಿರುವ ಅಮೃತ ಶಿಲೆಯ ನೆಲ, ನಾಲ್ಕನೇದು ನೆಕ್ಸ್ಟು ದರ್ಪಣ, ಕೊನೆಯದು ಕಾಗದದ ಚೂರು ಅಂತ. ಮೊದಲನೇದು ಹೊಳಪುಳ್ಳ ಮರದ ಮೇಜು ನಯವಾದ ಮೇಲ್ಮೈಗೆ ಉದಾಹರಣೆಯಾಗಿದೆ. ಆದ್ದರಿಂದ ಬೆಳಕಿನ ಕಿರಣ ಅದರಿಂದ ಪ್ರತಿಫಲಿಸಿದಾಗ ನಿಯತ ಪ್ರತಿಫಲನ ಅಂದರೆ ನಿಯಮಿತ ಪ್ರತಿಫಲನ ನಡೆಯುತ್ತೆ. ಇನ್ನು ಚಾಕ್ ಪೌಡರ್, ಇದು ಏನು ಚಾಕ್ ಪೀಸ್ನ ಪೌಡರ್ ಏನಿದೆ ಅನಿಯತ ಮೇಲ್ಮೈಯನ್ನು ಹೊಂದಿರುತ್ತೆ. ಆದ್ದರಿಂದ ಬೆಳಕಿನ ಕಿರಣ ಅದರಿಂದ ಪ್ರತಿಫಲಿಸಿದಾಗ ಚದುರಿದ ಪ್ರತಿಫಲನ ನಡೆಯುತ್ತೆ ಅಂತ. ಇನ್ನು ಮೂರನೇದು ಹಲಗೆಯ ಮೇಲ್ಮೈ ಅನಿಯತ ಮೇಲ್ಮೈಯನ್ನು ಹೊಂದಿರುತ್ತದೆ ಅಂತ. ಆದ್ದರಿಂದ ಬೆಳಕಿನ ಕಿರಣ ಅದರಿಂದ ಪ್ರತಿಫಲಿಸಿದಾಗ ಚದುರಿದ ಪ್ರತಿಫಲನ ನಡೆಯುತ್ತೆ. ಇನ್ನು ಡಿ ನೀರು ಹರಡಿರುವ ಅಮೃತ ಶಿಲೆಯ ನೆಲವು ಮೃದುವಾದ ಮೇಲ್ಮೈಯನ್ನು ಹೊಂದಿರುತ್ತೆ. ಆದ್ದರಿಂದ ಬೆಳಕಿನ ಕಿರಣ ಅದರ ಮೇಲಿಂದ ಪ್ರತಿಫಲಿಸಿದಾಗ ನಿಯಮಿತ ಪ್ರತಿಫಲನ ಅಲ್ಲಿ ಉಂಟಾಗತ್ತೆ ಅಂತ. ಇನ್ನು ದರ್ಪಣ ನಯವಾದ ಮೇಲ್ಮೈಯನ್ನು ಹೊಂದಿರುತ್ತೆ. ಆದ್ದರಿಂದ ಬೆಳಕಿನ ಕಿರಣ ಅದರಿಂದ ಪ್ರತಿಫಲಿಸಿದಾಗ ನಿಯಮಿತ ಪ್ರತಿಫಲನ ಉಂಟಾಗತ್ತೆ ಅಂತ. ಇನ್ನು ಎಫ್ ಕಾಗದದ ತುಂಡು ನಯವಾಗಿ ಕಾಣಿಸ್ಬೋದು, ಆದರೆ ಇದು ಅನೇಕ ಸಣ್ಣ ಸಣ್ಣ ವಕ್ರತೆಗಳನ್ನು ಹೊಂದಿರುತ್ತೆ. ಆದ್ದರಿಂದ ಬೆಳಕಿನ ಕಿರಣ ಅದರಿಂದ ಪ್ರತಿಫಲಿಸಿದಾಗ ಚದುರಿದ ಪ್ರತಿಫಲನ ನಡೆಯುತ್ತೆ ಅಂತ. ಇನ್ನು ನಾಲ್ಕನೇ ಪ್ರಶ್ನೆ, ಪ್ರತಿಫಲನದ ನಿಯಮಗಳನ್ನು ನಿರೂಪಿಸಿ ಅಂತ. ಪ್ರತಿಫಲನದ ನಿಯಮಗಳು, ಒಂದನೇದು ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮನಾಗಿರುತ್ತೆ. ಎರಡನೇದು ಪತನ ಕಿರಣ, ಪ್ರತಿಫಲಿತ ಕಿರಣ ಮತ್ತು ಪತನ ಬಿಂದುವಿನಲ್ಲಿ ಪ್ರತಿಫಲನ ಮೇಲ್ಮೈಗೆ ಎಳೆದ ಲಂಬಗಳು ಒಂದೇ ಸಮತಲದಲ್ಲಿ ಇರ್ತವೆ ಅಂತ. ಇನ್ನು ಐದನೇ ಪ್ರಶ್ನೆ, ಪತನ ಕಿರಣ, ಪ್ರತಿಫಲಿತ ಕಿರಣ ಮತ್ತು ಪತನ ಬಿಂದುವಿನಲ್ಲಿ ಪತನದ ಮೇಲ್ಮೈಗೆ ಎಳೆದ ಲಂಬಗಳು ಒಂದೇ ಸಮತಲದಲ್ಲಿ ಇರ್ತವೆ ಎಂದು ತೋರಿಸುವ ಒಂದು ಚಟುವಟಿಕೆಯನ್ನು ವಿವರಿಸಿ ಅಂತ. ಒಂದು ಬಿಳಿ ಕಾಗದದ ಹಾಳೆಯನ್ನು ಮೇಜು ಅಥವಾ ಡ್ರಾಯಿಂಗ್ ಬೋರ್ಡ್ನ ಮೇಲೆ ಅಂಟಿಸಿ ಒಂದು ಬಾಚಣಿಕೆಯನ್ನು ತೆಗೆದುಕೊಂಡು ಅದರ ಮಧ್ಯದಲ್ಲಿರುವ ಒಂದು ಸೀಳುಕಂಡಿಯನ್ನು ಹೊರತುಪಡಿಸಿ ಉಳಿದೆಲ್ಲವನ್ನು ಮುಚ್ಚಬೇಕು. ಇದಕ್ಕೆ ಒಂದು ಕಪ್ಪು ಕಾಗದದ ಪಟ್ಟಿಯನ್ನು ಹಾಕ್ಬೋದು ನಾವು. ಬಾಚಣಿಕೆಯನ್ನು ಕಾಗದದ ಹಾಳೆಗೆ ಲಂಬವಾಗಿಡಬೇಕು. ಟಾರ್ಚ್ನ ಬೆಳಕನ್ನು ಒಂದು ಬದಿಯಿಂದ ಬಾಚಣಿಕೆಯ ಸೀಳುಕಂಡಿಯ ಮೇಲೆ ಹಾಯಿಸಬೇಕು. ಚಿತ್ರ ಹದಿಮೂರು ಪಾಯಿಂಟ್ ಒಂದರಲ್ಲಿ ತೋರಿಸ್ತೀನಿ ಈಗ. ಬಾಚಣಿಕೆ ಮತ್ತು ಟಾರ್ಚ್ ಒಂದೇ ಸರಳ ರೇಖೆಯಲ್ಲಿದ್ದರೆ ಬಾಚಣಿಕೆಯ ಇನ್ನೊಂದು ಬದಿಯಲ್ಲಿ ಕಾಗದದ ಮೇಲೆ ಬೆಳಕಿನ ಕಿರಣವೊಂದು ನಾವು ಕಾಣ್ಬೋದು. ಬಾಚಣಿಕೆ ಮತ್ತು ಟಾರ್ಚನ್ನು ಅಲುಗಾಡದಂತೆ ಇರಿಸಬೇಕು. ಒಂದು ಸಮತಲ ದರ್ಪಣವನ್ನು ಬೆಳಕಿನ ಕಿರಣದ ಪಥದಲ್ಲಿ ಇರಿಸಬೇಕು. ದರ್ಪಣದ ಮೇಲೆ ಬಿದ್ದ ನಂತರ ಬೆಳಕಿನ ಕಿರಣ ಮತ್ತೊಂದು ದಿಕ್ಕಿನಲ್ಲಿ ಪ್ರತಿಫಲನ ಹೊಂದುತ್ತೆ. ಯಾವುದೇ ಸಮತಲದ ಮೇಲೆ ಬೀಳುವ ಕಿರಣವನ್ನು ಪತನ ಕಿರಣ ಅಂತ ಕರೀತಾರೆ. ಇನ್ನು ಪ್ರತಿಫಲನದ ನಂತರ ಸಮತಲದಿಂದ ಹಿಂದಕ್ಕೆ ಬರುವ ಕಿರಣವನ್ನು ಪ್ರತಿಫಲಿತ ಕಿರಣ ಅಂತ ಕರೀತಾರೆ. ಇನ್ನು ಚಟಿಕು ಚಟುವಟಿಕೆ ಹದಿಮೂರು ಪಾಯಿಂಟ್ ಒಂದನ್ನು ನಾವು ಪುನರಾವರ್ತನೆ ಮಾಡಬೇಕು. ಈ ಬಾರಿ ಗಟ್ಟಿಯಾದ ಕಾಗದದ ಹಾಳೆ ಅಥವಾ ಟಾರ್ಚ್ ಹಾಳೆಯನ್ನು ಚಾರ್ಟ್ ಚಾರ್ಟ್ ಹಾಳೆಯನ್ನು ಬಳಸಬೇಕು. ಹಾಳೆಯು ಮೇಜಿನ ಅಂಚಿನಿಂದ ಸ್ವಲ್ಪ ಹೊರಕ್ಕಿರಬೇಕು. ಹೊರಚಾಚಿರುವ ಹಾಳೆಯ ಭಾಗವನ್ನು ಮಧ್ಯದಲ್ಲಿ ಕತ್ತರಿಸಬೇಕು. ಇನ್ನು ಪ್ರತಿಫಲಿತ ಕಿರಣವನ್ನು ವೀಕ್ಷಿಸಿದ್ರೆ ಪ್ರತಿಫಲಿತ ಕಿರಣವು ಹೊರಚಾಚಿರುವ ಹಾಳೆಯವರೆಗೆ ವಿಸ್ತರಣೆ ಆಗಿದೆಯೇ ಅಂತ ಖಾತ್ರಿ ಮಾಡಿಕೊಳ್ಬೇಕು. ಪ್ರತಿಫಲಿತ ಕಿರಣ ಬೀಳುವ ಹೊರಚಾಚಿದ ಭಾಗವನ್ನು ನಾವು ಬಗ್ಗಿಸಬೇಕು. ಇನ್ನು ಕಾಗದದ ಹಾಳೆಯನ್ನು ಮೇಜಿನ ಮೇಲೆ ಪೂರ್ಣವಾಗಿ ಹರಡಿದಾಗ ಇದು ಒಂದು ಸಮತಲವನ್ನು ಪ್ರತಿನಿಧಿಸುತ್ತೆ. ಇವೆಲ್ಲವೂ ಈ ಪತನ ಕಿರಣ, ಪತನ ಬಿಂದುವಿನಲ್ಲಿ ಎಳೆದ ಲಂಬ ಮತ್ತು ಪ್ರತಿಫಲಿತ ಕಿರಣ ಇವೆಲ್ಲವೂ ಈ ಸಮತಲದಲ್ಲೇ ಇರ್ತವೆ. ಇನ್ನು ನೀವು ಕಾಗದವನ್ನು ಬಾಗಿಸಿದಾಗ ಪತನ ಕಿರಣ ಮತ್ತು ಲಂಬ ರೇಖೆಗಳಿರುವ ಸಮತಲವಲ್ಲದ ಮತ್ತೊಂದು ಸಮತಲವನ್ನು ಉಂಟು ಮಾಡ್ತೀವಿ. ಆಗ ಪ್ರತಿಫಲಿತ ಕಿರಣವನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗಲ್ಲ. ಇದು ಏನನ್ನು ಸೂಚಿಸುತ್ತೆ ಅಂತಂದರೆ ಇದು ಪತನ ಕಿರಣ, ಪತನ ಬಿಂದುವಿನಲ್ಲಿ ಎಳೆದ ಲಂಬ ಮತ್ತು ಪ್ರತಿಫಲಿತ ಕಿರಣ ಒಂದೇ ಸಮತಲದಲ್ಲಿ ಇರ್ತವೆ ಅಂತ ಸೂಚಿಸುತ್ತೆ. ಇನ್ನು ಆರನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಉತ್ತರಗಳಿಂದ ಭರ್ತಿ ಮಾಡಿ ಅಂತ. ಸಮತಲ ದರ್ಪಣದ ಮುಂಭಾಗದಿಂದ ಒಂದು ಮೀಟರ್ ದೂರದಲ್ಲಿರುವ ವ್ಯಕ್ತಿಯು ಆತನ ಪ್ರತಿಬಿಂಬದಿಂದ ಡ್ಯಾಶ್ ದೂರದಲ್ಲಿರುವಂತೆ ಕಾಣುತ್ತದೆ ಅಂತ. ಅದಕ್ಕೆ ಎರಡು ಮೀಟ್ರ್ ದೂರದಲ್ಲಿರುವಂತೆ ಕಾಣುತ್ತೆ ಅಂತ. ಯಾಕೆ ಅಂತಂದರೆ ಸಮತಲ ದರ್ಪಣದಿಂದ ಒಂದು ಮೀಟ್ರ್ ಮುಂದಿದ್ದರೆ ಕನ್ನಡಿ ಹಿಂದೆ ಸೇಮ್ ಒಂದು ಮೀಟ್ರು. ಯಾಕೆ ಅಂತಂದರೆ ಪತನ ಕಿರಣ ಪ್ರತಿಫಲನ ಕಿರಣಕ್ಕೆ ಸಮನಾಗಿರುತ್ತದೆ ಅಂತ ಹೇಳ್ದಂಗೆ ಇಲ್ಲಿ ಹೊರಗೆ ಒಂದು ಮೀಟ್ರ್ ಇದ್ದಿದ್ದರೆ ಕನ್ನಡಿಯಿಂದ ಒಳಗೆ ಅಂದರೆ ಕನ್ನಡಿಯಿಂದ ಹಿಂದೆನೂ ಸಹ ಒಂದು ಮೀಟ್ರ್ ದೂರ ಇರ್ತಾನೆ ಅಂತ. ಇನ್ನು ಎರಡನೇದು, ಸಮತಲ ದರ್ಪಣದ ಮುಂಭಾಗದಲ್ಲಿ ಬಲಗೈನಿಂದ ನಿಮ್ಮ ಎಡ ಕಿವಿಯನ್ನು ಮುಟ್ಟಿದರೆ ದರ್ಪಣದಲ್ಲಿ ನಿಮ್ಮ ಬಲ ಕಿವಿಯನ್ನು ಎಡಗೈನಿಂದ ಮುಟ್ಟಿದಂತೆ ಕಾಣುತ್ತದೆ ಅಂತ. ಅಂದರೆ ಎಡಗೈಯನ್ನು ಬಲಗೈಯಿಂದ ಮುಟ್ಟಿದ್ರೆ ನಾವು ಏನು ಬಲ ಕಿವಿಯನ್ನು ಎಡಗೈನಿಂದ ಮುಟ್ಟಿದಂತೆ ಕಾಣುತ್ತೆ ಅಂತ. ಇನ್ನು ನೀವು ಮಂದ ಬೆಳಕನ್ನು ನೋಡಿದಾಗ ನಿಮ್ಮ ಕಣ್ಣಿನ ಪಾಪೆಯ ಗಾತ್ರ ಡ್ಯಾಶ್ ಆಗುತ್ತದೆ ಅಂತ, ದೊಡ್ಡದಾಗುತ್ತೆ ಅಂತ. ಯಾಕೆ ಅಂತಂದರೆ ಪಾಪೆ ಏನಾಗುತ್ತೆ, ಬೆಳಕು ಕಡಿಮೆ ಇರೋದ್ರಿಂದ ಜಾಸ್ತಿ ಬೆಳಕು ಬರಲಿ ಅಂತೇಳಿ ದೊಡ್ಡದಾಗತ್ತೆ ಅದು. ಇನ್ನು ಡಿ, ರಾತ್ರಿ ಪಕ್ಷಿಗಳು ಅವುಗಳ ಕಣ್ಣುಗಳಲ್ಲಿ ಕಂಬಿಕೋಶಗಳಿಗಿಂತ ಕಡಿಮೆ ಶಂಕುಕೋಶಗಳನ್ನು ಹೊಂದಿರ್ತವೆ ಅಂತ. ರಾತ್ರಿ ಪಕ್ಷಿಗಳಲ್ಲಿ ಕಂಬಿಕೋಶಗಳು ಜಾಸ್ತಿ ಇರ್ತವೆ. ಕತ್ತಲು ಏನು ಕತ್ತಲಿನ ಬೆಳಕನ್ನು ಗ್ರಹಿಸ್ತಕ್ಕಂಥವು ಕಂಬಿಕೋಶಗಳು. ಇನ್ನು ಶಂಕುಕೋಶಗಳು ಬೆಳಕನ್ನು ಗ್ರಹಿಸ್ತವೆ. ಹಾಗಾಗಿ ಶಂಕುಕೋಶಗಳು ಕಮ್ಮಿ ಇದ್ದರೆ ಅವು ಕತ್ತಲಿಂದ ಬರ್ತಕ್ಕಂಥ ಸಂದೇಶಗಳನ್ನು ಗ್ರಹಿಸ್ತವೆ ಅಂತ. ಇನ್ನು ಏಳು ಎಂಟನೇ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ. ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮ ಯಾವಾಗಲೂ, ಕೆಲವು ಸಲ ವಿಶೇಷ ಸಂದರ್ಭದಲ್ಲಿ ಯಾವಾಗಲೂ ಇಲ್ಲ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಯಾವಾಗಲೂ ಸಹ ಸಮನಾಗಿರ್ತವೆ. ಇನ್ನು ಸಮತಲ ದರ್ಪಣವು ಉಂಟು ಮಾಡುವ ಪ್ರತಿಬಿಂಬವು ಡ್ಯಾಶ್ ಆಗಿರುತ್ತೆ ಅಂತ. ಅದಕ್ಕೆ ಉತ್ತರ ದರ್ಪಣದ ಹಿಂದೆ ವಸ್ತುವಿನಷ್ಟೇ ಗಾತ್ರ ಇರುತ್ತೆ, ಮಿಥ್ಯ ಪ್ರತಿಬಿಂಬ ಆಗುತ್ತೆ, ಅಂದರೆ ಪರದೆ ಮೇಲೆ ಪಡೀಲಿಕ್ಕೆ ಸಾಧ್ಯ ಆಗೋಲ್ಲ ಅಂತ. ಇನ್ನು ಕೆರಡೋಸ್ಕೋಪ್ನ ತಯಾರಿಕೆಯನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಕೆರಡೋಸ್ಕೋಪ್ ತಯಾರಿಸಲು ಹದಿನೈದು ಸೆಂಟಿಮೀಟ್ರ್ ಉದ್ದ ಮತ್ತು ನಾಲ್ಕು ಸೆಂಟಿಮೀಟ್ರ್ ಅಗಲ ಇರ್ತಕ್ಕಂಥ ಆಯತಾಕಾರದ ದರ್ಪಣದ ಮೂರು ಪಟ್ಟಿಗಳನ್ನು ತೆಗೆದುಕೊಳ್ಬೇಕು. ಅವುಗಳನ್ನು ಜೋಡಿಸಿ ಚಿತ್ರ ಇಲ್ಲಿ ಕೆಳಗಿರ್ತಕ್ಕಂತೆ ತೋರಿಸಿರುವಂತೆ ಒಂದು ಪಟ್ಟಕವನ್ನು ತಯಾರಿಸಬೇಕು. ಈ ಜೋಡಣೆಯನ್ನು ವೃತ್ತಾಕಾರದ ರಟ್ಟಿನ ಕೊಳವೆ ಅಥವಾ ದಪ್ಪನೆಯ ಕಾಗದದ ಕೊಳವೆಯಲ್ಲಿ ಇರಿಸಬೇಕು. ಕಾಗದದ ಕೊಳವೆಯು ಪಟ್ಟಕದ ಪಟ್ಟಿಗಳಿಗಿಂತ ಸ್ವಲ್ಪ ಉದ್ದ ಇರುವುದನ್ನು ಖಚಿತಪಡಿಸಿಕೊಳ್ಬೇಕು. ನೀವು ನೋಡಲು ಸಾಧ್ಯವಿರುವಂತೆ ಮಧ್ಯದಲ್ಲಿ ಒಂದು ಸಣ್ಣ ರಂಧ್ರವಿರುವ ರಟ್ಟಿನ ಫಲಕದಿಂದ ಕೊಳವೆಯ ಒಂದು ತುದಿಯನ್ನು ಮುಚ್ಚಿ ಇನ್ನೊಂದು ತುದಿಯಲ್ಲಿ ದರ್ಪಣಗಳು ಪಟ್ಟಕಕ್ಕೆ ತಾಕುವಂತೆ ಒಂದು ವೃತ್ತಾಕಾರದ ಸಮತಲ ಗಾಜನ್ನು ಅಂಟಿಸಬೇಕು. ಗಾಜಿನ ಫಲಕದ ಮೇಲೆ ಹಲವಾರು ಸಣ್ಣದಾದ ಬಣ್ಣದ ಗಾಜಿನ ಚೂರುಗಳನ್ನು ಇರಿಸಬೇಕು. ಅಂದರೆ ಬಣ್ಣ ಬಣ್ಣದ ಬಳೆ ಒಡೆದ ಚೂರುಗಳನ್ನು ಸಹ ನಾವು ಹಾಕ್ಬೋದು. ಈ ಕೊಳವೆಯ ತುದಿಯನ್ನು ಅಪಾರದರ್ಶಕ ಗಾಜಿನ ಫಲಕದಿಂದ ಮುಚ್ಚಬೇಕು. ಬಣ್ಣ ಬಣ್ಣದ ಗಾಜಿನ ಚೂರುಗಳ ಚಲನೆಗೆ ಸಾಕಷ್ಟು ಅವಕಾಶ ಇರಬೇಕು. ನಿಮ್ಮ ಕೆರಡೋಸ್ಕೋಪ್ ಈಗ ಸಿದ್ಧ ಆಗತ್ತೆ. ರಂಧ್ರದ ಮೂಲಕ ನೋಡಿದಾಗ ಕೊಳವೆಯಲ್ಲಿ ವಿವಿಧ ವಿನ್ಯಾಸಗಳನ್ನು ನಾವು ನೋಡಲಿಕ್ಕೆ ಸಾಧ್ಯ ಆಗತ್ತೆ ಅಂತ. ಇನ್ನು ಹತ್ತನೇ ಪ್ರಶ್ನೆ, ಮಾನವನ ಕಣ್ಣಿನ ಚಿತ್ರವನ್ನು ಬರೆದು ಭಾಗಗಳನ್ನು ಗುರುತಿಸಿ ಅಂತ. ಇದು ಮಾನವನ ಕಣ್ಣಿನ ಚಿತ್ರ ಇದು. ಇಲ್ಲಿ ಸಿಲಿಯರಿ ಸ್ನಾಯುಗಳು ಅಂತೇಳಿ, ನೆಕ್ಸ್ಟು ವರ್ಣಪಟಲ ಅಂತೇಳಿ, ಮಸೂರ, ನಮ್ಮ ಏನು ಪೀನ ಮಸೂರ ಇರುತ್ತೆ, ಕಾರ್ನಿಯಾ ಇರುತ್ತೆ, ಕೊನೆಗೆ ಅಕ್ಷಿಪಟಲ ಅಥವಾ ರೆಟಿನಾ ಅಂತ ಕರೀತಾರೆ, ಕೊನೆಯದಾಗಿ ದೃಷ್ಟಿನರ ಇರುತ್ತೆ. ಈ ರೀತಿ ಚಿತ್ರವನ್ನು ಬರಿಬೇಕು ನಾವು. ಇನ್ನು ಹನ್ನೊಂದನೇ ಪ್ರಶ್ನೆ, ಗುರ್ಮೀತ್ ಲೇಸರ್ ಚಾರ್ಟ್ ಬಳಸಿ ಚಟುವಟಿಕೆ ಹದಿಮೂರು ಪಾಯಿಂಟ್ ಎಂಟನ್ನು ಮಾಡ ಬಯಸಿದಳು. ಆಕೆಯ ಉಪಾಧ್ಯಾಯರು ಹಾಗೆ ಮಾಡದಿರುವಂತೆ ಸಲಹೆ ನೀಡಿದರು. ಉಪಾಧ್ಯಾಯರ ಸಲಹೆಗೆ ಕಾರಣವನ್ನು ನೀವು ವಿವರಿಸಬಲ್ಲಿರಾ ಅಂತ. ಹದಿಮೂರು ಪಾಯಿಂಟ್ ಎಂಟು ಅಂತಂದರೆ ಅಲ್ಲಿ ಲೇಸರ್ ಚಾರ್ಟನ್ನು ಅಂದರೆ ಟಾರ್ಚನ್ನು ಬಳಸಿದ್ದಾರೆ. ಲೇಸರ್ ಕಿರಣದ ತೀವ್ರತೆ ತುಂಬ ಹೆಚ್ಚಾಗಿರುತ್ತೆ. ಇದು ಹೆಚ್ಚಿನ ಪ್ರಮಾಣದ ಶಕ್ತಿಯನ್ನು ಹೊಂದಿರುತ್ತೆ. ಇದು ಕಣ್ಣುಗಳಿಗೆ ಹಾನಿಕಾರಕವಾಗಿದೆ ಮತ್ತು ಶಾಶ್ವತ ಹಾನಿಯನ್ನು ಉಂಟು ಮಾಡುತ್ತೆ. ಲೇಸರ್ ಕಿರಣವನ್ನು ನೇರವಾಗಿ ಅಥವಾ ಪರೋಕ್ಷವಾಗಿ ದೀರ್ಘಕಾಲದವರೆಗೂ ನೋಡಬಾರ್ದು, ಅದು ತೊಂದರೆಯನ್ನು ಉಂಟು ಮಾಡುತ್ತೆ ಅಂತ.
ಇನ್ನು ಹನ್ನೆರಡನೇ ಪ್ರಶ್ನೆ, ನೀವು ನಿಮ್ಮ ಕಣ್ಣುಗಳ ಕಾಳಜಿಯನ್ನು ಹೇಗೆ ಮಾಡುವಿರಿ ಎಂದು ವಿವರಿಸಿ ಅಂತ. ನಾವು ನಮ್ಮ ಕಣ್ಣುಗಳನ್ನು ಸರಿಯಾಗಿ ನೋಡಿಕೊಳ್ಳೋದು ಅವಶ್ಯಕ. ಯಾವುದೇ ಸಮಸ್ಯೆ ಇದ್ದರೆ ನಾವು ಕಣ್ಣಿನ ತಜ್ಞರ ಬಳಿಗೆ ಹೋಗಬೇಕು, ನಿಯಮಿತವಾಗಿ ತಪಾಸಣೆ ಮಾಡಿಕೊಳ್ಳಬೇಕು. ಒಂದು ಕಣ್ಣಿನ ತಜ್ಞರು ಸಲಹೆ ನೀಡಿದರೆ ನಾವು ಸೂಕ್ತವಾದ ಕನ್ನಡಕಗಳನ್ನು ಬಳಸಲೇಬೇಕು. ತುಂಬ ಕಡಿಮೆ ಅಥವಾ ಹೆಚ್ಚು ಬೆಳಕು ಕಣ್ಣುಗಳಿಗೆ ಕೆಟ್ಟದ್ದು. ಸಾಕಷ್ಟು ಬೆಳಕು ಕಣ್ಣಿಗೆ ಆಯಾಸ ಮತ್ತು ತಲೆನೋವಿಗೆ ಕಾರಣ ಆಗುತ್ತೆ. ಸೂರ್ಯನಂತೆ ಹೆಚ್ಚು ಬೆಳಕು ಶಕ್ತಿಯುತ ದೀಪ ಅಥವಾ ಲೇಸರ್ ಚಾರ್ಟ್ ರೆಟಿನಾವನ್ನು ಗಾಯ ಮಾಡ್ಬೋದು. ನಾವು ಸೂರ್ಯನನ್ನು ಅಥವಾ ಶಕ್ತಿಯುತ ಬೆಳಕನ್ನು ನೇರವಾಗಿ ನೋಡಬಾರ್ದು. ನಮ್ಮ ಕಣ್ಣುಗಳನ್ನು ಎಂದಿಗೂ ಉಜ್ಕೋಬಾರ್ದು. ಧೂಳಿನ ಕಣಗಳು ನಮ್ಮ ಕಣ್ಣಿಗೆ ಹೋದರೆ ನಮ್ಮ ಕಣ್ಣುಗಳನ್ನು ಶುದ್ಧ ನೀರಿನಿಂದ ತೊಳಿಬೇಕು. ಯಾವುದೇ ಸುಧಾರಣೆ ಆಗದಿದ್ದರೆ ವೈದ್ಯರ ಬಳಿ ಹೋಗಬೇಕು. ನಮ್ಮ ಕಣ್ಣುಗಳನ್ನು ಆಗಾಗ ಶುದ್ಧ ನೀರಿನಿಂದ ತೊಳಿಬೇಕು. ದೃಷ್ಟಿಗಾಗಿ ಯಾವಾಗಲೂ ಸಾಮಾನ್ಯ ದೂರದಲ್ಲಿ ಓದಬೇಕು. ನಿಮ್ಮ ಪುಸ್ತಕವನ್ನು ನಮ್ಮ ಕಣ್ಣಿಗೆ ಅಂದರೆ ನಿಮ್ಮ ಕಣ್ಣಿಗೆ ತುಂಬ ಹತ್ರನೂ ತಂದುಕೊಳ್ಬಾರ್ದು ಅಥವಾ ತುಂಬ ದೂರನೂ ಇಟ್ಟು ಓದಬಾರ್ದು ಅಂತ. ಇನ್ನು ಹದಿಮೂರನೇ ಪ್ರಶ್ನೆ, ಪ್ರತಿಫಲಿತ ಕಿರಣವು ಪತನ ಕಿರಣದೊಂದಿಗೆ ತೊಂಬತ್ತು ಡಿಗ್ರಿ ಕೋನವನ್ನು ಉಂಟು ಮಾಡಿದ್ರೆ ಆಗ ಪತನ ಕೋನ ಎಷ್ಟು ಅಂತ ಕೊಟ್ಟಿದ್ದಾರೆ. ನೋಡಿ, ಪತನ ಕಿರಣ ಅದು ಪತನ ಕಿರಣದ ಕೋನ ಏನಿದೆ ಅದು ಪ್ರತಿಫಲನ ಕಿರಣದ ಕೋನಕ್ಕೆ ಸಮನಾಗಿರುತ್ತೆ ಅಂತ. ಹಾಗಾಗಿ ಇಲ್ಲಿ ಇವೆರಡೂ ಸೇರಿ ನೆನ್ಪಿಟ್ಕೊಳ್ಳಿ, ಪ್ರತಿಫಲಿತ ಕಿರಣ ಮತ್ತು ಪತನ ಕಿರಣ ಅಂದರೆ ಪತನ ಕೋನ ಪ್ರತಿಫಲನ ಕೋನ ಎರಡೂ ಸೇರಿ ತೊಂಬತ್ತು ಡಿಗ್ರಿ ಇದ್ದಾವೆ. ಸೊ ಹಾಗಾದರೆ ಎರಡೂ ಸಮ ಸಮ ಇರ್ತವೆ, ಅಂದರೆ ನಲವತ್ತೈದು ನಲವತ್ತೈದು ಇರಬೇಕು. ಅದು ಇಲ್ಲಿ ತೊಂಬತ್ತು ಡಿವೈಡೆಡ್ ಬೈ ಎರಡು ಮಾಡಿದ್ರೆ ನಲವತ್ತೈದು ಬರುತ್ತೆ. ಇನ್ನು ಹದಿನಾಲ್ಕನೇ ಪ್ರಶ್ನೆ, ಪರಸ್ಪರ ನಲವತ್ತು ಸೆಂಟಿಮೀಟರ್ ಅಂತರದಲ್ಲಿರ್ತಕ್ಕಂಥ ಎರಡು ಸಮತಲ ದರ್ಪಣಗಳ ನಡುವೆ ಒಂದು ಮೇಣದ ಬತ್ತಿಯನ್ನು ಇರಿಸಿದರೆ ಅದರ ಎಷ್ಟು ಪ್ರತಿಬಿಂಬಗಳು ಉಂಟಾಗ್ತವೆ ಅಂತ. ನೀವು ಕನ್ನಡಿ ಅಂದರೆ ಕಟಿಂಗ್ ಶಾಪಲ್ಲಿ ನೋಡಿದಿರಿ, ಹಿಂದೆ ಮುಂದೆ ಒಂದು ಕನ್ನಡಿ ಇಟ್ಟಿರ್ತಾರೆ, ಅದರ ಅಸಂಖ್ಯಾತ ಪ್ರತಿಬಿಂಬಗಳು ಉಂಟಾಗ್ತವೆ. ಹಾಗೆ ಎದರ ಬದರ ಆಪೋಸಿಟ್ ಇಟ್ಟಂಥ ಒಂದು ಕನ್ನಡಿಗಳಲ್ಲಿ ಅಸಂಖ್ಯಾತ ಪ್ರತಿಬಿಂಬಗಳು ಉಂಟಾಗ್ತವೆ. ಹದಿನೈದನೇದು, ಎರಡು ದರ್ಪಣಗಳು ಪರಸ್ಪರ ಲಂಬ ಕೋನದಲ್ಲಿ ಸಂಧಿಸಿವೆ. ಅವುಗಳಲ್ಲಿ ಒಂದರ ಮೇಲೆ ಬೆಳಕಿನ ಕಿರಣವೊಂದು ಮೂವತ್ತು ಡಿಗ್ರಿ ಕೋನದಲ್ಲಿ ಚಿತ್ರ ಹದಿಮೂರು ಪಾಯಿಂಟ್ ಹತ್ತೊಂಬತ್ತರಲ್ಲಿ ತೋರಿಸಿರುವಂತೆ ಬೀಳುತ್ತದೆ. ಎರಡನೇ ದರ್ಪಣದಿಂದ ಪ್ರತಿಫಲನವಾಗುವ ಕಿರಣವನ್ನು ಎಳೀರಿ ಅಂತ ಕೊಟ್ಟಿದ್ದಾರೆ. ಈಗ ನಾವು ಇದರ ಎಕ್ಸ್ಪ್ಲನೇಷನ್ನು ನೋಡ್ತಾ ಹೋಗೋಣ. ನೋಡಿ, ಈಗ ಇಲ್ಲಿ ಮೂವತ್ತು ಡಿಗ್ರಿ ಇದೆ, ಹೌದಾ? ಇದು ಮೂವತ್ತು ಡಿಗ್ರಿ ಇದೆ, ಇದು ಸಹ ದರ್ಪಣ, ಇದು ಸಹ ದರ್ಪಣ, ಇವೆರಡು ಸೇರಿ ತೊಂಬತ್ತು ಡಿಗ್ರಿ ಇದೆ. ಸೊ ಇದು ಮೂವತ್ತು ಡಿಗ್ರಿ ಇದ್ದರೆ ಇದೇನಿದು ಪತನ ಕಿರಣ, ನೆನ್ಪಿಟ್ಕೊಳ್ರಿ, ಪತನ ಕಿರಣ ಇದು. ಸೊ ಪತನ ಕಿರಣ ಮೂವತ್ತು ಡಿಗ್ರಿ ಇದ್ದರೆ ಪ್ರತಿಫಲನ ಕಿರಣ ಇದು ಸಹ ಅಷ್ಟೇ ಡಿಗ್ರಿ ಇರುತ್ತೆ ಅಲ್ವಾ? ಇದು ಸಹ ಏನೋ ಮೂವತ್ತು ಡಿಗ್ರಿ ಇರುತ್ತೆ, ನೆನ್ಪಿಟ್ಕೊಳ್ಳಿ, ಇದು ಸಹ ಮೂವತ್ತು ಡಿಗ್ರಿ ಇರುತ್ತೆ. ಈಗ ಇದು ಮೂವತ್ತು ಡಿಗ್ರಿ ಇದ್ದರೆ ನೆನ್ಪಿಟ್ಕೊಳ್ಳಿ, ಇದೊಂದು ಲೈನು, ಇದು ಲಂಬ, ಇದು ಹೌದಾ, ಇದು ಲಂಬ, ಇದು ಸ್ಟ್ರೈಟ್ ಇರುತ್ತೆ. ಸೊ ಇದು ಮೂವತ್ತು ಡಿಗ್ರಿ ಇದೆ ಅಂತಂದರೆ, ಅಂದರೆ ಇಲ್ಲಿಂದ ಇಲ್ಲಿಗೆ ತೊಂಬತ್ತು ಡಿಗ್ರಿ ಇರುತ್ತೆ, ನೆನ್ಪಿಟ್ಕೊಳ್ಳಿ. ಸೊ ಆಲ್ರೆಡಿ ಇದು ಮೂವತ್ತಿದೆ ಅಂತಂದರೆ ಇದು ಎಷ್ಟಿರೋಕ್ಕೆ ಸಾಧ್ಯ? ಅರವತ್ತು ಡಿಗ್ರಿ ಇರಬೇಕು, ಹೌದಾ? ಅರವತ್ತು ಡಿಗ್ರಿ ಇರಲಿಕ್ಕೆ ಸಾಧ್ಯ. ಸೊ ನೆನ್ಪಿಟ್ಕೊಳ್ಳಿ. ಹಾಗಾದರೆ ಇದು ಒಳಗಿಂದು ಮೂವತ್ತು ಡಿಗ್ರಿ ಇದೆ, ಇದು ಒಳಗಿಂದು ಅರವತ್ತು ಡಿಗ್ರಿ ಇದೆ ಅಂತ. ಸೊ ಹಾಗಾದರೆ ಇದು ತೊಂಬತ್ತು ಡಿಗ್ರಿ, ನೆನ್ಪಿಟ್ಕೊಳ್ಳಿ, ಇದು ತೊಂಬತ್ತು ಡಿಗ್ರಿ, ಇದು ಅರವತ್ತು ಡಿಗ್ರಿ.
ಹೌದಾ? ಇದು ತೊಂಬತ್ತು ಅರವತ್ತು, ಈಗ ತ್ರಿಭುಜದಲ್ಲಿ ನೂರ ಎಂಬತ್ತು ಇರಬೇಕು, ಹೌದಾ? ಸೊ ಹಂಗಾಗಿ ತೊಂಬತ್ತು ಅರವತ್ತಾದರೆ ಇಲ್ಲಿ ಮೂವತ್ತಾಗತ್ತೆ, ನೆನ್ಪಿಟ್ಕೊಳ್ಳಿ. ಸೊ ಇದೆಷ್ಟಾಗುತ್ತೆ? ಮೂವತ್ತು ಡಿಗ್ರಿ ಆಗತ್ತೆ. ಸೊ ಹಾಗಾಗಿ ಇದು ನೆನ್ಪಿಟ್ಕೊಳ್ಳಿ, ಇದು ಮತ್ತೆ ಏನಾಗತ್ತೆ, ಇಲ್ಲಿಂದ ಪ್ರತಿಫಲನ ಆಗತ್ತೆ, ಹೌದಾ? ಇಲ್ಲಿಗೆ ಬಿದ್ದು ಇಲ್ಲಿಂದ ಪ್ರತಿಫಲನ ಆಗತ್ತೆ. ಸೊ ಈಗ ಇದು ಎಷ್ಟಿದೆ ಅಂತ ಕೇಳಿದ್ದಾರೆ. ಇದು ಒಳಗುಳ್ದೇನೋ ಮೂವತ್ತು ಡಿಗ್ರಿ ಇದೆ. ಸೊ ಹಾಗಾದರೆ ಇಲ್ಲಿ ನೋಡಿ, ಇಲ್ಲೊಂದು ಏನೋ ಒಂದು ಏನು ಬರುತ್ತೆ, ಸಮತಲ ಬರುತ್ತೆ, ಅಂದರೆ ನೇರವಾದಂಥ ಲಂಬ ಬರುತ್ತೆ. ಸೊ ಇಲ್ಲಿ ಹಾಗಾದರೆ ಇದು ಎಷ್ಟು ಡಿಗ್ರಿ ಇದೆ ಅಂತ ಕೇಳಿದ್ದಾರೆ. ಸೊ ನಾವೇನು ಮಾಡಬೇಕು, ಸರಿಯಾಗೆಲ್ಲ ಗಮನ ಇಟ್ಟು ನೋಡಿ. ಸೊ ಇಲ್ಲಿ ಏನಾಗತ್ತಪ್ಪ ಅಂತಂದರೆ ನೋಡಿ, ಝೆಡ್ ಶೇಪಲ್ಲಿ ಇದು ನೋಡಿ, ಸರಿಯಾಗಿ ನೀವು ನಿಮಗೆ ಗೊತ್ತಾಗತ್ತೆ. ಸೊ ಈ ರೀತಿ ಝೆಡ್ ಶೇಪು, ನಾನು ಪೆನ್ನಿನ ಕಲರ್ ಚೇಂಜ್ ಮಾಡಿ ತೋರಿಸ್ತೀನಿ ನಿಮಗೆ, ಆಗ ನಿಮಗೆ ಅರ್ಥ ಆಗತ್ತೆ. ನೋಡಿ, ಇದು ಇದು ಝೆಡ್ ಶೇಪಲ್ಲಿ ಇದೆ. ಸೊ ಇಲ್ಲಿ ಆಲ್ರೆಡಿ ಅರವತ್ತು ಡಿಗ್ರಿ ಇದೆ. ಸೊ ಹಾಗಾದರೆ ಇದು ಎಷ್ಟು ಬರುತ್ತೆ ಅಂತ, ಯಾವುದು ಇದು ಹೊರಗಿಂದ ಎಷ್ಟು ಬರುತ್ತೆ ಅಂತ, ಝೆಡ್ ಶೇಪಲ್ಲಿರೋದನ್ನು ಪರ್ಯಾಯ ಕೋನ ಅಂತ ಕರೀತಾರೆ. ಏನಂತ ಕರೀತಾರೆ? ಪರ್ಯಾಯ ಕೋನ. ಸೊ ಹಾಗಾದರೆ ಇದು ಅರವತ್ತು ಡಿಗ್ರಿ ಇದ್ದರೆ ಇದು ಸಹ ಅರವತ್ತು ಡಿಗ್ರಿ ಇರುತ್ತೆ ಅಂತ. ಸೊ ಹಾಗಾಗಿ ಇದೆಷ್ಟಿರುತ್ತೆ? ಅರವತ್ತು ಡಿಗ್ರಿ ಇರುತ್ತೆ. ಸೊ ಹಂಗಾಗಿ ಇದು ನೆನ್ಪಿಟ್ಕೊಳ್ಳಿ, ಇದೇನಿದು, ಇದು ಪತನ ಕಿರಣ. ಸೊ ಇದು ಅರವತ್ತು ಡಿಗ್ರಿ ಇದೆ ಅಂತಂದರೆ ಪ್ರತಿಫಲನ ಕಿರಣನೂ ಸಹ ಅರವತ್ತು ಡಿಗ್ರಿ ಇರ್ತತೆ. ಸೊ ಹಾಗಾಗಿ ಎರಡನೇ ದರ್ಪಣದಿಂದ ಎರಡನೇ ದರ್ಪಣದಿಂದ ಉಂಟಾಗ್ತಕ್ಕಂಥ ಏನು ಪ್ರತಿಫಲನವಾಗುವ ಕಿರಣ ಅರವತ್ತು ಡಿಗ್ರಿ ಇರುತ್ತೆ ಅಂತ. ಸೊ ನೋಡಿ, ಅದನ್ನು ನೀವು ಈ ಚಿತ್ರದಲ್ಲಿ ನೋಡ್ಬೋದು ನೀಟಾಗಿ. ಹದಿನಾರನೇ ಪ್ರಶ್ನೆ, ಬೋಝೋನು ಸಮತಲ ದರ್ಪಣದ ಪಕ್ಕದಲ್ಲಿ ಎ ಬಿಂದುವಿನಲ್ಲಿ ಚಿತ್ರ ಹದಿಮೂರು ಪಾಯಿಂಟ್ ಎರಡು ಸೊನ್ನೆಯರಲ್ಲಿ ತೋರಿಸಿರುವಂತೆ ನಿಲ್ಲುತ್ತಾನೆ. ಅವನು ದರ್ಪಣದಲ್ಲಿ ತನ್ನನ್ನು ತಾನು ಕಾಣಬಲ್ಲನೆ, ಜೊತೆಗೆ ಪಿ ಕ್ಯೂ ಮತ್ತು ಆರ್ಗಳಲ್ಲಿರುವ ವಸ್ತುಗಳ ಪ್ರತಿಬಿಂಬಗಳನ್ನು ಕಾಣಬಲ್ಲನೆ ಅಂತ. ಬಿ ಅಂದರೆ ಬೋಸೋ ಏನಿದ್ದಾನೆ ಅವನು ಎನಲ್ಲಿದ್ದಾನೆ, ನಂತರ ಪಿ ಕ್ಯೂ ಮತ್ತು ಆರ್ ಇದರಲ್ಲಿದ್ದಾಗ ಕಾಣ್ತಾನೆ ಅಂತ. ಈಗ ಇದರ ಎಕ್ಸ್ಪ್ಲೇಷನ್ ನೋಡ್ಕೊಂತ ಹೋಗೋಣ. ಬೋಸೋ ಕನ್ನಡಿಯ ಮುಂದೆ ನಿಲ್ಲದ ಕಾರಣ ತನ್ನ ಸ್ವಂತ ಏನು ಬಿಂಬವನ್ನು ನೋಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದಾಗ್ಯೂ ಅವನು ಪಿ ಮತ್ತು ಕ್ಯೂನಲ್ಲಿ ವಸ್ತುಗಳನ್ನು ನೋಡಲಿಕ್ಕೆ ಸಾಧ್ಯ ಆಗತ್ತೆ. ಯಾಕೆ ಅಂತಂದರೆ ಪಿ ಮತ್ತು ಕ್ಯೂನಿಂದ ಬರ್ತಕ್ಕಂಥ ಕಿರಣಗಳು ಕನ್ನಡಿಯಿಂದ ಪ್ರತಿಫಲಿಸುತ್ತೆ ಮತ್ತು ಅವನ ಕಣ್ಣುಗಳಿಗೆ ತಲುಪುತ್ತೆ. ಅಂದರೆ ಇಲ್ಲಿಂದ ನೋಡಿ, ಇಲ್ಲಿಂದ ಬರ್ತಕ್ಕಂಥ ಕಿರಣಗಳು ನೋಡಿ, ಇದು ಕುತ್ರ ನೋಡಿ, ಬೋಸೋ ಕನ್ನಡಿಯ ಮುಂದೆ ನಿಲ್ಲದ ಕಾರಣ ತನ್ನ ಸ್ವಂತ ಏನು ಬಿಂಬವನ್ನು ನೋಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕಾರಣ ಇಲ್ಲಿ ನೋಡ್ಬೋದು ನೀವು, ಎ ಹತ್ರ ಏನಿದೆ ಇಲ್ಲಿ, ಬೋಸೋ ತನ್ನ ಕನ್ನಡಿಯ ಮುಂದೆ ನಿಲ್ಲದ ಕಾರಣ ತನ್ನ ಸ್ವಂತ ಬಿಂಬವನ್ನು ನೋಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕಾರಣ ಇಲ್ಲಿ ಬೋಸೋ ಏನ್ ಹತ್ರ ಇದ್ದಾನೆ, ಹೌದಾ? ಸೊ ಇಲ್ಲಿ ಬೆಳಕು ಹಿಂಗೆ ಬೀಳುತ್ತೆ ಅಂತಂದರೆ ಅವನು ತನ್ನನ್ನು ತಾನು ನೋಡ್ಕೊಳಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಅವನು ಪಿ ಮತ್ತು ಕ್ಯೂನಲ್ಲಿರ್ತಕ್ಕಂಥ ವಸ್ತುಗಳನ್ನು ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ಪಿ ಮತ್ತು ಕ್ಯೂನಿಂದ ನೋಡಿ ಬೆಳಕು ಈ ರೀತಿ ಬಿದ್ದು, ಹೌದಾ? ಸೊ ಪ್ರತಿಫಲನ ಆಗಿ ಅವ್ನು ಅವನಿಗೆ ತಲುಪತ್ತೆ. ಸೊ ಹಾಗಾಗಿ ಅವ್ನು ನೋಡ್ಬೋದು.
ಹ್ಞೂ ಇನ್ನು ವಸ್ತು ಆರ್ನಲ್ಲಿ ಇಂದ ಕಿರಣ ಪ್ರತಿಫಲನ ಆಗೋದಿಲ್ಲ, ಆದ್ದರಿಂದ ಅವನು ವಸ್ತು ಆರನ್ನು ನೋಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕಾರಣ ನೋಡ್ರಿ, ಇಲ್ಲಿ ಆರಲ್ಲಿರ್ತಕ್ಕಂಥ ಏನು ವಸ್ತು ಇದೆಯೇ ಅದು ಕನ್ನಡಿಯಿಂದ ಹೊರಗೋಗುತ್ತೆ. ಸೊ ಹಾಗಾಗಿ ಅವನು ಡೈರೆಕ್ಟ್ ನೋಡ್ಬೋದೇ ಹೊರತು ಕನ್ನಡಿಯಿಂದ ನೋಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಅರ್ಥ ಇದು. ಇನ್ನು ಹದಿನೇಳನೇ ಪ್ರಶ್ನೆ, ಬಿಂದು ಎನಲ್ಲಿರುವ ವಸ್ತುವೊಂದರ ಪ್ರತಿಬಿಂಬದ ಸ್ಥಾನವು ಸಮತಲ ದರ್ಪಣದಲ್ಲಿ ಕಂಡುಹಿಡಿಯಿರಿ. ಇನ್ನು ಬಿ ಇನ್ನಲ್ಲಿರುವ ಪೆಹಲಿಯು ಈ ಪ್ರತಿಬಿಂಬವನ್ನು ಕಾಣುವಳೆ, ಸಿನಲ್ಲಿರುವ ಬೋಜೋನು ಈ ಪ್ರತಿಬಿಂಬವನ್ನು ಕಾಣುವನೆ. ಪಹಲಿಯು ಬಿಯಿಂದ ಸಿಗೆ ಚಲಿಸಿದರೆ ಏನ ಪ್ರತಿಬಿಂಬ ಎಲ್ಲಿಗೆ ಚಲಿಸುತ್ತದೆ ಅಂತ. ಇದಕ್ಕೆ ಉತ್ತರ ನೋಡೋಣ. ಎ ಸ್ಥಾನದಲ್ಲಿರುವ ವಸ್ತುವಿನ ಚಿತ್ರ ಕನ್ನಡಿಯ ಹಿಂದೆ ರೂಪುಗೊಳ್ಳುತ್ತೆ. ನೋಡ್ರಿ, ಚಿತ್ರ ನೋಡ್ಬೋದು ನೀವು. ಎನಲ್ಲಿರ್ತಕ್ಕಂಥ ಸ್ಥಾನ ಏನಾಗುತ್ತೆ, ಕನ್ನಡಿಯ ಹಿಂದೆ ರೂಪುಗೊಳ್ಳುತ್ತೆ. ಇದು ವಸ್ತುವಿನಂತೆಯೇ ಕನ್ನಡಿ ಹಿಂದೆ ಅದೇ ದೂರದಲ್ಲಿರುತ್ತೆ. ಕನ್ನಡಿಯಿಂದ ಎಷ್ಟು ಮುಂದಿರುತ್ತೋ ಕನ್ನಡಿಯಿಂದ ಅಷ್ಟೇ ದೂರದಲ್ಲಿರಂಗೆ ಪ್ರತಿಬಿಂಬ ಕಾಣುತ್ತೆ ಅಂತ. ಇನ್ನು ಎರಡನೇದು, ಹೌದು, ಪೆಹಲಿ ಏನು ಬಿನಲ್ಲಿದ್ದಾಳೆ ಅವಳು ಎ ವಸ್ತುವನ್ನು ನೋಡ್ಬೋದು. ಕಾರಣ ಏನಿಂದ ಪ್ರತಿಫಲವಾದಂಥ ಬೆಳಕು ಬಿ ಪಹಲಿ ಏನಿದ್ದಾಳೆ ಬಿ ಹತ್ರ ತಲುಪತ್ತೆ ಅಂತ. ಇನ್ನು ಸಿ ಬೋಜೋ ಏನಿದ್ದಾನೆ ಅವನೂ ಸಹ ಎ ಚಿತ್ರವನ್ನು ನೋಡ್ಬೋದು. ಕಾರಣ ಏನಿಂದ ಪ್ರತಿಫಲನವಾಗಿ ಅದು ಸಿಗೆ ತಲುಪತ್ತೆ ಅಂತ. ಇನ್ನು ಡಿ, ನಾವು ಬಿ ಮತ್ತು ಸಿ ಹಿಮ್ಮುಖವಾಗಿ ಪ್ರತಿಫಲಿಸಿದ ಕಿರಣಗಳನ್ನು ಪತ್ತೆ ಹಚ್ಚಿದರೆ, ಅಂದರೆ ಅವು ಕನ್ನಡಿಯಿಂದ ಒಳಗೋದಾಗ ಅದೇನಾಗುತ್ತೆ, ಒಂದು ಬಿಂದುವಿನಲ್ಲಿ ಸೇರ್ತವೆ. ನೋಡ್ರಿ, ಎ ಡ್ಯಾಶ್ ಅನ್ನೋದರಲ್ಲಿ ಸೇರ್ತವೆ. ಹಾಗಾಗಿ ಪೆಹಲಿ ಬಿನಿಂದ ಸಿ ಕಡೆ ಚಲಿಸಿದ್ರೂ ಸಹ ಆ ಚಿತ್ರ ಏನಿದೆ ಅದೇ ಚಿತ್ರ ಸ್ಥಿರವಾಗಿ ಕಾಣತ್ತೆ ಅಂತೇಳಿ ಉತ್ತರ ಬರಿಬೋದು.